ಓಂ ನಮೋ ನಾರಾಯಣಾಯ. ಹೆಜ್ಜೆಗೊಂದು ಕತೆ Sowmya Koti ಜೊತೆ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಈ ನನ್ನ ಪುಟ್ಟ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರೋ ತಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಮ ಈ ಕತೆಗಳ ಪಯಣದಲ್ಲಿ ನೀವು ಸಹ ಭಾಗಿಗಳಾಗಿ. ಯಾರಿಗಾರು ಕತೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಸಹ ಮಾಡಿ. ನೀವು ಲೈಕ್ ಕೊಡೋದ್ರಿಂದ ನಮಗೆ ಇನ್ನಷ್ಟು ಮತ್ತಷ್ಟು ಕತೆಗಳು ಹೇಳಬೇಕು ಅನ್ನೋ ಒಂದು ಚಿಕ್ಕ ಉತ್ಸಾಹ ಬರುತ್ತೆ ಅಷ್ಟೆ. ಇವತ್ತಿನ ಕತೆಗೆ ಬರೋದಾದರೆ ಶೀರ್ಷಿಕೆಯನ್ನು ಕೊನೆಯಲ್ಲಿ ಹೇಳ್ತೀನಿ. ಇವತ್ತಿನ ಕಥೆಯನ್ನು ಆರಂಭಿಸೋಣ. ಒಬ್ಬ ಪುಟ್ಟ ರೈತ ಇರ್ತಾನೆ. ಅವನು ತನ್ನ ಹೊಲಕ್ಕೆ ಹೋಗಬೇಕು ಅಂದಾಗ ಗುಡ್ಡದ ಬುಡದಿಂದ ಅವನು ಹೋಗ್ತಾ ಇರ್ತಾನೆ. ಆ ರೀತಿ ಹೋಗ್ಬೇಕಾದ್ರೆ ಏನಾಗುತ್ತೆ, ಅವನಿಗೆ ಒಂದು ಹದ್ದಿನ ಗೂಡು ಕೆಳಗೆ ಬಿದ್ದಿದ್ದು ಅವನ ಕಣ್ಣಿಗೆ ಕಾಣುತ್ತೆ. ಓಹೋ, ರಾತ್ರಿ ಗಾಳಿ ಎಲ್ಲ ಬಂತು, ಹಾಗಾಗಿ ಈ ಹದ್ದಿನ ಗೂಡೇನಿದೆ ಅದು ಮೇಲಿಂದ ಕೆಳಗಡೆ ಬಿದ್ದಿದೆ ಅಂತ ಸುತ್ತಮುತ್ತ ನೋಡ್ತಾನೆ. ಹದ್ದೆಲ್ಲೂ ಕಾಣೋದೇ ಇಲ್ಲ. ಆದರೆ ಅವನ ಮನಸ್ಸಿನಲ್ಲಿ ಒಂದು ಒಳ್ಳೆ ಆಲೋಚನೆ ಇರುತ್ತೆ, ನಾನು ಈ ಹದ್ದಿನ ಮೊಟ್ಟೆಯನ್ನು ರಕ್ಷಣೆ ಮಾಡಬೇಕು ಅಂತ. ಹಾಗಾಗಿ ಏನು ಮಾಡ್ತಾನೆ, ಆ ಮೊಟ್ಟೆಯನ್ನು ತೆಗೆದುಕೊಂಡು ಅವನ ಮನೆಗೆ ಹೋಗಿ ಅವನ ಕೋಳಿ ಏನಾಗಿರುತ್ತೆ, ಮೊಟ್ಟೆ ಇಟ್ಟು ಕಾವು ಕೊಡ್ತಾ ಇರುತ್ತೆ, ಅದ್ರ ಜೊತೆ ಈ ಮೊಟ್ಟೆಯನ್ನು ಸಹ ಇಡ್ತಾನೆ. ಕೋಳಿಗೆ ಯಾವುದೇ ರೀತಿಯಾದಂತಹ ಭೇದ ಭಾವ ಇಲ್ಲ. ಹಾಗಾಗಿ ಅದರ ಮೊಟ್ಟೆ ಜೊತೆ ಇದರ ಮೊಟ್ಟೆಗೂ ಸಹ ಕಾವು ಕೊಡುತ್ತೆ. ಎಲ್ಲ ಮೊಟ್ಟೆಗಳು ಒಡೆದು ಮರಿ ಬಂದ ಹಾಗೆ ಈ ಹದ್ದಿನ ಮೊಟ್ಟೆಯಿಂದಲೂ ಸಹ ಮರಿ ಬಂದು ಕುತ್ಕೊಳ್ಳುತ್ತೆ. ಆದರೆ ಆ ಕೋಳಿಗೆ ಯಾವುದೇ ರೀತಿಯಾದಂತಹ ಸಹ ಕಾಣೋದಿಲ್ಲ. ಅದಕ್ಕೂ ಏನು ಮಾಡುತ್ತೆ, ಈ ಎಲ್ಲ ಮರಿಗಳಿಗೆ ಹೇಗೆ ಗುಟುಕು ಕೊಡುತ್ತೋ ಅದೇ ರೀತಿ ಗುಟುಕು ಕೊಡುತ್ತೆ. ಆ ಹದ್ದು ಸಹ, ಅದು ಹದ್ದು ಅನ್ನೋದು ಮರೆತೇ ಬಿಟ್ಟಿರುತ್ತೆ. ಮರೆತು ಕೋಳಿ ಮರಿಗಳ ಜೊತೆ ಅದೂ ಸಹ ಒಂದು ಕೋಳಿ ಮರಿಯ ಹಾಗೆ ಮನೆಯೆಲ್ಲ ಓಡಾಡ್ಕೊಂಡಿರುತ್ತೆ. ಒಂದು ದಿನ ಆಕಾಶವನ್ನು ನೋಡುತ್ತೆ, ಎಲ್ಲ ಹಕ್ಕಿಗಳು ಮೇಲೆ ಹಾರ್ತಾ ಇರುತ್ತೆ. ಆಗ ಅದರ ತಂಗಿ ಕೋಳಿ ಮರಿ ಏನಿರುತ್ತೆ, ಯಾಕೆಂದರೆ ಅದೆಲ್ಲ ಒಟ್ಟಿಗೆ ಅಕ್ಕ ತಂಗಿ ಥರ ಬೆಳ್ಕೊಂಬಿಟ್ಟಿರುತ್ತಲ್ವ, ಅದರ ತಂಗಿ ಕೋಳಿ ಮರಿ ಹೇಳುತ್ತೆ, ನೋಡು ನೀನು ಮೇಲ್ ನೋಡಿ ಆಸೆ ಪಡಬೇಡ, ಆ ಪಕ್ಷಿಗಳೇ ಬೇರೆ ನಾವೇ ಬೇರೆ, ನಾವು ಭೂಮಿ ಮೇಲೆ ಓಡಾಡ್ಕೊಂಡಿರೋ ಪಕ್ಷಿಗಳು, ಹಾಗಾಗಿ ಹಾರೋ ಆಸೆ ಇಲ್ಲ, ನೀನು ಇಟ್ಕೋಬೇಡ ಅಂತ ಹೇಳುತ್ತೆ. ಇದು ಸಹ ಹೌದೇನೋ, ನಾನು ಕೋಳಿ ಮರಿ ಅಂತ ಏನು ಮಾಡುತ್ತೆ, ಆ ಕೋಳಿ ಮರಿ ಜೊತೆನೇ ಪ್ರತಿನಿತ್ಯ ಆಹಾರ ತಿನ್ನುತ್ತೆ, ಭೂಮಿ ಮೇಲೆ ಓಡಾಡ್ಕೊಂಡಿರುತ್ತೆ. ಹಾಗೂ ಕೋಳಿ ಮರಿಯ ದಿನಚರಿ ಹೇಗಿರುತ್ತೋ ಹಾಗೆಯೇ ಇರುತ್ತೆ. ಒಂದು ದಿನ ಹೀಗೆ ಕಾಲ ಕಳೀತಾ ಆ ಹದ್ದು ದಷ್ಟಪುಷ್ಟವಾಗಿ ಬೆಳೆಯುತ್ತೆ, ದೊಡ್ಡ ರೆಕ್ಕೆಯನ್ನು ಹೊಂದುತ್ತೆ. ಆದರೂ ಸಹ ಅದು ಹಾರುವಂತಹ ಪ್ರಯತ್ನವನ್ನು ಮಾಡೋದೇ ಇಲ್ಲ.
ಸಾಮಾನ್ಯವಾಗಿ ಎಲ್ಲ ಕೋಳಿ ಮರಿಗಳು ಹೇಗಿರುತ್ತೋ ಹಾಗೆ ಇದು ಓಡಾಡ್ಕೊಂಡಿರುತ್ತೆ. ಒಂದು ದಿನ ಅದೇ ಊರಿಗೆ ಒಬ್ಬ ಸಾಧು ಬರ್ತಾರೆ. ಆ ಸಾಧು ಈ ಹದ್ದನ್ನು ನೋಡಿ ಅವರಿಗೆ ಆಶ್ಚರ್ಯ ಆಗೋಗುತ್ತೆ. ಅಲ್ಲ, ಈ ಹದ್ದೇನಿದು ಕೋಳಿ ಮರಿ ಥರ ಇದೆಯಲ್ಲ, ಇದಕ್ಕೆ ಹದ್ದು ಅಂತ ಗೊತ್ತಿಲ್ವಾ ಅಂತ. ಆಗ ಆ ರೈತ ಹೇಳ್ತಾನೆ, ಇಲ್ಲ ಗುರುಗಳೇ, ಆ ಹದ್ದು ತಾನು ಹದ್ದು ಅನ್ನೋದೇ ಮರೆತು ಬಿಟ್ಟಿದೆ, ಹಾಗಾಗಿ ಅದು ಕೇವಲ ಕೋಳಿ ಮರಿಗಳ ಜೊತೆ ಕೋಳಿಯ ಹಾಗೆ ವಾಸ ಮಾಡ್ತಾ ಇದೆ, ಇರಲಿ ಬಿಡಿ, ಅದೇನು ಹಾರಲ್ಲ ಅಂತ ಹೇಳ್ತಾನೆ. ಆಗ ಗುರುಗಳು ಹೇಳ್ತಾರೆ, ಇಲ್ಲ, ಅದು ಹದ್ದು. ಹದ್ದು ಅಂದರೆ ಇಡೀ ಆಕಾಶವನ್ನೇ ಸಾಮ್ರಾಜ್ಯ ಮಾಡಿಕೊಂಡು ಎತ್ತರಕ್ಕೆ ಹಾರುವಂತಹ ಪಕ್ಷಿ ಅದು, ಅದನ್ನು ನೀನು ಭೂಮಿ ಮೇಲಿಟ್ಟಿದೆಯಲ್ಲ, ನಿನಗೆ ಬುದ್ಧಿ ಇಲ್ವಾ ಅಂತ ಹೇಳ್ತಾನೆ. ಆಗ ರೈತ ಹೇಳ್ತಾನೆ, ಇಲ್ಲ ಗುರುಗಳೇ, ನಾನೇನು ಮಾಡಲಿ, ಅದು ಕೋಳಿ ಥರ ಇದೆ, ಕೋಳಿ ಥರ ಬೆಳ್ಕೊಂಡಿದೆ, ಇರಲಿ ಬಿಡಿ ಅಂತ ಹೇಳ್ತಾರೆ. ಆದರೆ ಆಗ ಗುರುಗಳು ಹೇಳ್ತಾರೆ, ಒಂದು ಕೆಲಸ ಮಾಡು, ಆ ಹದ್ದನ್ನು ನನಗೆ ಕೊಡು, ನಾನು ಅದನ್ನು ಹಾರೋದನ್ನು ಕಲಿಸ್ತೀನಿ ಅಂತ ಹೇಳ್ತಾರೆ. ರೈತ, ಖಂಡಿತವಾಗ್ಲೂ ತಗೊಳ್ಳಿ ಗುರುಗಳೇ, ನನಗೇನು ಅದರದ್ದೇನು ಏನೂ ಅನಿಸೋದಿಲ್ಲ, ನೀವು ಹಾರೋದಕ್ಕೆ ಕಲಿಸಿದ್ರೆ ನನಗಿನ್ನೂ ಖುಷಿನೇ, ಕರ್ಕೊಂಡು ಹೋಗಿ ಅಂತ ಹೇಳ್ತಾನೆ. ಕರ್ಕೊಂಡು ಹೋಗಿ ತನ್ನ ಮನೆಯ ಮೇಲಿಂದ ಆ ಗುರುಗಳು ಆ ಹದ್ದನ್ನು ಹಾರಿಸೋದಕ್ಕೆ ನೋಡ್ತಾರೆ. ಅದು ಹಾರೋದಿಲ್ಲ, ಕೆಳಗಡೆ ಕೂತ್ಕೊಳ್ಳುತ್ತೆ. ಕೋಳಿ ಮರಿಗಳೆಲ್ಲ ಹೇಗೆ ಆಹಾರವನ್ನು ಸ್ವೀಕಾರ ಮಾಡುತ್ತೋ ಆ ರೀತಿ ಆಹಾರವನ್ನು ತಿನ್ನುತ್ತೆ. ಗುರುಗಳಿಗೆ ಬೇಜಾರಾಗ್ಬಿಡತ್ತೆ, ಅಯ್ಯೋ ಈ ಹದ್ದೇನಪ್ಪ ಇದು ಕೋಳಿ ಥರ ಇದೆಯಲ್ಲ ಅಂದ್ಬಿಟ್ಟು ಅವತ್ತು ಸುಮ್ಮನಾಗ್ಬಿಡ್ತಾರೆ. ಮಾರನೇ ದಿನ ಒಂದು ಗುಡ್ಡದ ಮೇಲೆ ಹೋಗ್ತಾರೆ. ಗುಡ್ಡದ ಮೇಲೆ ಹೋಗಿ ನೀನು ಹಾರು, ನೀನು ಹದ್ದು ನೀನು ಅಂತ ಹೇಳ್ತಾರೆ. ಅದು ಹಾರುವಂತಹ ಒಂದು ಚಿಕ್ಕ ಪ್ರಯತ್ನವನ್ನು ಮಾಡುತ್ತೆ. ಅಂದರೆ ತನ್ನ ರೆಕ್ಕೆಯನ್ನೆಲ್ಲ ಅಗಲಿಸುತ್ತೆ, ಹಾರೋ ಪ್ರಯತ್ನ ಮಾಡುತ್ತೆ. ಆದರೆ ಅದೇನು ಅಂತ ಗೊತ್ತಿಲ್ಲ, ಹಾರೋದಕ್ಕೆ ಹೋಗೋದಿಲ್ಲ. ಮತ್ತೆ ಮಾರನೇ ದಿನ ಆ ಹದ್ದನ್ನು ಕರ್ಕೊಂಡು ಹೋಗ್ತಾರೆ. ನೀನು ಹಾರು, ನೀನು ಹಾರು ಅಂತ ಎಷ್ಟು ಹೇಳಿದ್ರೂ ಸಹ ಅದು ಹಾರೋದೇ ಇಲ್ಲ. ಗುರುಗಳಿಗೆ ಬೇಜಾರಾಗ್ಬಿಡುತ್ತೆ, ಇದು ಏನಿದು ಈ ಥರ ಆಗ್ತಾ ಇದೆಯಲ್ಲ ಅಂತ ಏನು ಮಾಡ್ತಾರೆ, ಅದರ ಮಾರನೇ ದಿನ ಏನು ಮಾಡ್ತಾರೆ, ಒಂದು ದೊಡ್ಡ ಬೆಟ್ಟದ ಮೇಲೆ ಕರ್ಕೊಂಡು ಹೋಗ್ತಾರೆ. ಬೆಟ್ಟದ ಮೇಲೆ ಕರ್ಕೊಂಡು ಹೋದರೆ ದೊಡ್ಡ ಆಕಾಶ, ಆಕಾಶ ಹೇಗೆ ಕಾಣ್ತಿರುತ್ತಪ್ಪ ಅಂದರೆ ಭೂಮಿ ಮೇಲೆ ಆಕಾಶ ಇದೆಯೇನೋ ಅನ್ನುವಷ್ಟರ ಮಟ್ಟಿಗೆ ಆ ಆಕಾಶ ಹರಡ್ಕೊಂಡ್ಬಿಟ್ಟಿರುತ್ತೆ, ಅಂದರೆ ಅದರ ಹಿಮ ಹರಡ್ಕೊಂಡ್ಬಿಟ್ಟಿರುತ್ತೆ. ಆಗ ಗುರುಗಳು ಆ ಹದ್ದಿಗೆ ಹೇಳ್ತಾರೆ, ನೋಡು, ಈ ಆಕಾಶ ಏನಿದೆ ಇದು ನಿನ್ನ ಸಾಮ್ರಾಜ್ಯ, ನೀನು ಇಲ್ಲಿಯ ಅಧಿಪತಿ. ಅಂದರೆ ಹದ್ದು ಅಂದ್ರೇ ಅಷ್ಟೇ ಅತಿ ಎತ್ತರದಲ್ಲಿ ಹಾರುವಂತಹ ಪಕ್ಷಿ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲ, ನೀನು ಕೋಳಿ ಮರಿ ಅಲ್ಲ, ನೀನು ಹದ್ದು. ಏನು ನೀನು ಹದ್ದು, ಹಾಗಾಗಿ ನಿನ್ನ ರೆಕ್ಕೆಯನ್ನು ಜೋರಾಗಿ ತೆಗೆದು ಪಟ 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 ಅಂತ ಹಾರಕ್ಕೆ ಶುರು ಮಾಡು, ಇಡೀ ಆಕಾಶವೇ ನಿನ್ನ ಸಾಮ್ರಾಜ್ಯವಾಗುತ್ತೆ ಅಂತ ಹೇಳ್ತಾರೆ. ಆ ಹದ್ದಿಗೆ ಹೌದಾ, ನಾನು ಹದ್ದ ಅಂತ ಅನಿಸುತ್ತೆ. ಅನ್ನಿಸ್ಬಿಟ್ಟು ಅವರು ಗುರುಗಳೇನು ಮಾಡ್ತಾರೆ, ಕೈ ಮೇಲೆ ಕೂರಿಸ್ಕೊಂಡು ಈಗ ನೀನು ಹಾರು ಅಂತ ತನ್ನ ಕೈನ ಜೋರಾಗಿ ಗಾಳಿಗೆ ಬೀಸ್ತಾರೆ. ಆ ಗಾಳಿಗೆ ಬೀಸಿದ ತಕ್ಷಣ ಗುರುಗಳ ವಾಣಿ ಹೇಗಿರುತ್ತೆ ಅಂದರೆ, ನೀನು ಹದ್ದು, ನೀನು ಹದ್ದು, ನೀನು ಹದ್ದು ಅಂತ ಅದರ ಕಿವಿ ಗುನುಗ್ತಾ ಇರುತ್ತೆ. ಹಾಗೂ ಗುರುಗಳು ಹೇಳ್ತಾ ಇರ್ತಾರೆ, ಎಸ್, ನೀನು ಮಾಡ್ತಾ ಇರೋದು ಸರಿಯಾಗಿದೆ, ನೀನು ಹದ್ದು, ಇನ್ನೂ ನೀನು ರೆಕ್ಕೆಯನ್ನು ಜೋರಾಗಿ ಬಾರಿಸು, ಈ ರೀತಿ ನೀನು ಜೋರಾಗಿ ಬಾರಿಸೋದ್ರಿಂದ ಇಡೀ ಆಕಾಶವೇ ನಿನ್ನ ಸಾಮ್ರಾಜ್ಯ ಆಗುತ್ತೆ ಅಂತ. ಹದ್ದು ಆ ಮಾತನ್ನು ಕೇಳಿಸ್ಕೊಳ್ತಾ ಇರುತ್ತೆ, ಕೇಳಿಸ್ಕೊಳ್ತಾ ಪಟ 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 ರೆಕ್ಕೆಯನ್ನು ಬಡಿದು ಹಾರೋದಿಕ್ಕೆ ಶುರು ಮಾಡುತ್ತೆ. ಹಾರುತ್ತೆ ಹಾರುತ್ತೆ, ಇಡೀ ಆಕಾಶವೇ ತನ್ನ ಸಾಮ್ರಾಜ್ಯ ಅನ್ನೋ ಹಾಗೆ ಬಹು ದೂರ ಹಾರತ್ತೆ. ಗುರುಗಳ ಕಣ್ಣಿಗೆ ಕಾಣದ ಹಾಗೆ ಹಾರುತ್ತೆ. ಅಂದರೆ ಅಷ್ಟರ ಎತ್ತರಕ್ಕೆ ಬಹು ದೂರ ಹಾರುತ್ತೆ. ಆಗ ಗುರುಗಳು ಹೇಳ್ತಾರೆ, ನಮ್ಮ ಆತ್ಮವೂ ಹಾಗೆ, ನಾವು ಈ ಭೂಮಿಯಲ್ಲಿ ಮಾಯೆ ಅನ್ನೋದರಲ್ಲಿ ಸಿಲುಕಿ ಹಾಕ್ಕೊಂಡು ನಾವು ಸಹ ಆ ಆತ್ಮದ ಒಂದು ಅಂಶ, ಅಂದರೆ ಭಗವಂತನ ಒಂದು ಅಂಶವೇ ಆತ್ಮ ಅನ್ನೋದನ್ನು ಮರೆತು ನಾನು ಮನುಷ್ಯ, ಇದು ನನ್ನದು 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 ಅನ್ನೋ ಒಂದು ಸ್ವಾರ್ಥದಲ್ಲಿ ಬದುಕ್ತಾ ಇರ್ತೀವಿ. ಒಂದಲ್ಲ ಒಂದು ದಿನ ಈ ಹದ್ದಿಗೆ ಹೇಗೆ ನೀನು ಹದ್ದು ಅಂತ ನಾನು ಹೇಳಿದಾಗ ಅದು ಹೌದು, ನಾನು ಹದ್ದು, ನಾನು ಕೋಳಿ ಅಲ್ಲ ಅಂತ ಗೊತ್ತಾಗುತ್ತೆ. ಹಾಗೆ ನಾವು ಸಹ ಅಷ್ಟೇ, ನಾವು ನಮ್ಮ ಮನುಷ್ಯರಿಗೆ ಪ್ರತಿನಿತ್ಯ ಒಂದು ಊಟವನ್ನು ಉಣಿಸ್ಬೇಕು. ಆ ಊಟವನ್ನು ಉಣಿಸ್ಬೇಕಾದ್ರೆ ನಾವು ಹೇಳಬೇಕು, ಈ ದೇಹ ನಿನ್ನದಲ್ಲ, ಈ ದೇಹ ಪಂಚಭೂತಗಳಿಂದ ಆಗಿದೆ, ಹಾಗೂ ಇದರೊಳಗಿರುವ ಭಗವಂತ ಆತ್ಮಸ್ವರೂಪಿ ಭಗವಂತ, ಅವನು ಭಗವಂತನ ಒಂದು ಬೆಳಕಿನ ಕಿಡಿಯಷ್ಟೇ. ಇಂದಲ್ಲ ನಾಳೆ ಅವನು ಭಗವಂತನ ಪಾದ ಸೇರಬೇಕು. ಹಾಗೂ ಭಗವಂತ ಹೇಳಿದ ಹಾಗೆ ಪ್ರತಿ ಜನ್ಮದಲ್ಲೂ ಅವನು ಹೇಗೆ ಹುಟ್ಟಿಸ್ತಾನೋ ಹಾಗೆ ನಾನು ಹುಟ್ಟಬೇಕು ಅಂತ ನನ್ನ ಆತ್ಮಕ್ಕೆ ನಾನು ಹೇಳಬೇಕು ಅಂತ ಹೇಳ್ತಾರೆ. ಹೌದು, ಇದು ಆತ್ಮದ ಕತೆ. ನಾವು ಗೊತ್ತಿಲ್ಲದೆ ಈ ಪ್ರಾಪಂಚಿಕದಲ್ಲಿ ಸಿಲುಕಿಕೊಂಡು ಇದು ನನ್ನದು ಅನ್ನುವಂತಹ ಪರದೆಯಲ್ಲಿ ಬದುಕ್ತಾ ಇರ್ತೀವಿ. ಈ ಕತೆ ಮಂಡೂಕ ಉಪನಿಷತ್ತಿನಲ್ಲಿ ಬರ್ತಾ ಹೋಗುತ್ತೆ. ಮಂಡೂಕ ಉಪನಿಷತ್ತಿನಲ್ಲಿ ಈ ಕತೆ ಹೇಳಿದ್ರೆ ಹಾಗೆಯೇ ನಾವು ಯಾವಾಗಲೂ ಅಷ್ಟೇ ನಮ್ಮ ಆತ್ಮಕ್ಕೆ ಆ ಹದ್ದಿನ ಹಾಗೆ ಪ್ರತಿನಿತ್ಯ ಹೇಳಬೇಕು, ನೀನು ಭಗವಂತನ ಸ್ವರೂಪ ಅಂತ.
ಉಪನಿಷತ್ತಿನಲ್ಲಿ ಹೇಳೋದು ಅಷ್ಟೇ, ನಾವೆಲ್ಲರೂ ಭಗವಂತನ ಸ್ವರೂಪ ಅಂತ. ಹಾಗಾಗಿ ಆ ಭಗವಂತನ ಸ್ವರೂಪ ಇರುವ ಆತ್ಮದಲ್ಲಿರುವ ನಾವು ಈ ಆತ್ಮವನ್ನು ಶುದ್ಧವಾಗಿ ನೋಡ್ಕೊಳ್ಳೋಣ. ಅದರ ಜೊತೆ ನಮ್ಮ ಕೈಯಲ್ಲಿ ಮನುಷ್ಯನ ಈ ಶರೀರ ಸಿಕ್ಕಿದೆ. ಹಾಗಾಗಿ ಭಗವಂತನಿಗೆ ನಮ್ಮ ಕೈಲಿ ಎಷ್ಟು ಪ್ರಾರ್ಥನೆ ಮಾಡೋಕ್ಕಾಗುತ್ತೋ ಅಷ್ಟೂ ಪ್ರಾರ್ಥನೆಯನ್ನು ಮಾಡ್ತಾ
ನಾವು ಸಹ ಭಗವಂತನನ್ನು ಕೇಳ್ಕೊಳ್ಳೋಣ. ಭಗವಂತ ನಮ್ಮ ಕೈಲಿ ಎಷ್ಟು ಆಗುತ್ತೋ ಅಷ್ಟೂ ಧರ್ಮ ಮಾರ್ಗದಲ್ಲಿ ನಡೆಸು ಅಂತ ನಾವೇ ಭಗವಂತನಿಗೆ ಶರಣಾಗಬೇಕು. ಸಂಪೂರ್ಣ ಶರಣಾಗತಿಯೇ ಭಗವಂತನ ಭಕ್ತಿ. ಹಾಗೂ ಭಕ್ತಿ ಅಂದರೆ ನನ್ನ ಪ್ರಕಾರ ಭಗವಂತನನ್ನು ನಿಷ್ಕಲ್ಮಶವಾಗಿ ಪ್ರೀತಿಸೋದು. ಒಮ್ಮೆ ಯೋಚನೆ ಮಾಡಿ. Thank you.